ಮದಲಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ. ಮಕ್ಕಳು ಪಠ್ಯಪುಸ್ತಕದ ಜ್ಞಾನಕ್ಕೆ ಸೀಮಿತವಾಗದೆ ಸೃಜನಶೀಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಅವರ ವ್ಯಕ್ತಿತ್ವ ವಿಕಸನಗೊಳ್ಳಲು ಸಾಧ್ಯ ಎಂದು ಕ್ಷೇತ್ರ ಸಮನ್ವಯ ಅಧಿಕಾರಿ ಹಾಗೂ ಸ್ಥಳೀಯ ನಿವಾಸಿ ಮಂಜೇಶ್ ಅವರು ಪ್ರತಿಪಾದಿಸಿದರು. ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮದಲಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿ, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳಿಗೆ ಕೇವಲ ಅಂಕಗಳು ಮುಖ್ಯವಲ್ಲ, ಕೌಶಲ್ಯಗಳು ಮುಖ್ಯ ಎಂದು ಆಶಯ ವ್ಯಕ್ತಪಡಿಸಿದರು.
ಚಪ್ಪಾಳೆ ಬರ್ತಾ ಇದೆ. ಈಗ
ಅಂದರೆ ಮಕ್ಕಳು ಬೆಳೆಯೋ ವಯಸ್ಸಿನಲ್ಲಿ ಯಾವಾಗಲೂ ಫ್ರೀಡಮ್ ಕೊಡಬೇಕು. ಫ್ರೀಡಮ್ ಜೊತೆಗೂ ಸ್ವಲ್ಪ ಡಿಸಿಪ್ಲಿನ್. ಸೊ ಇತ್ತೀಚಿನ ಜನ್ರೇಷನ್ ಏನಾಗ್ತದೆ ಅಂತ ಅಂದರೆ, ಮಕ್ಕಳಿಗೆ ಬರೀ ಅವ್ರ ಪಾಡಿಗೆ ಅವರು, ಪೇರೆಂಟ್ಸ್ ಪಾಡಿಗೆ ಪೇರೆಂಟ್ಸು. ಮಕ್ಕಳು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಪೇರೆಂಟ್ಸ್ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಏನಾದರೂ ಒಂದು ಚಿಕ್ಕ ಪುಟ್ಟ ಕಷ್ಟ ಬಂತು ಅಂತ ಅಂದ್ರೂ ಅಯ್ಯೋ ಏನೋ ಆಯಿತು. ಆದರೆ ಪೇರೆಂಟ್ಸು ಮಕ್ಕಳಿಗೆ ಧೈರ್ಯ ತುಂಬದೇ ಅಯ್ಯೋ ಅದು ಮಾಡಬೇಡಪ್ಪ, ಇದು ಮಾಡಬೇಡಪ್ಪ ಅನ್ನೋ ಒಂದು ಇದರಲ್ಲೇ ಮಕ್ಕಳ ಭವಿಷ್ಯನ ಹಾಳು ಮಾಡ್ತಾರೆ. ನನ್ನ ಒಂದು ಸಲಹೆ ಏನಂದರೆ, ಮಕ್ಕಳನ್ನ ತಪ್ಪು ಮಾಡ್ಲಿಕ್ಕೆ ಬಿಡಿ, ಹಾಳಾಗಲಿ, ಏನು ತೊಂದರೆ ಇಲ್ಲ, ಮುಂದೆ ಬರ್ತಾರೆ. ಅದು ಬಿಟ್ಟು ನೀವು ತಪ್ಪೇ ಮಾಡ್ಲಿಕ್ಕೆ ಬಿಡದೇ ಇದ್ದರೆ ಮಕ್ಕಳು ಎಲ್ಲಿ ಮುಂದೆ ಬರೀತಾರೆ? ನಾವು ಒಂದೇ ಒಂದು ಎಕ್ಸಾಂಪಲ್ಲು, ನಾವು ಇದೇ ಹಳ್ಳಿಯಲ್ಲಿ ಓದಿದವರು ಮಾಡಿದವರು, ನಮಗೆ ಮುಂದೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಆಟೋಮೆಟಿಕ್ಕಾಗಿ ಓದ್ವಿ, ತಪ್ಪು ಮಾಡಿದ್ವಿ, ಮುಂದೆ ಏನೇನು ಆಗಬೇಕು ಅನ್ನೋದು ನನಗೂ ಗೊತ್ತಿಲ್ಲ. ಸೊ ಈಗ 15 ವರ್ಷದ ಹಿಂದೆ ಸರ್ಕಾರಿ ಸೇವೆಗೆ ಸೇರಿ ವಿಧಾನಸೌಧ ಪಕ್ಕದಲ್ಲಿ KR circle Visvesvaraya ಅವರು ಕಟ್ಟಿದ ಕಾಲೇಜಲ್ಲಿ ಕೆಲಸ ನಿರ್ವಹಿಸಿದ್ವಿ. ಈಗ 6 ತಿಂಗಳ ಹಿಂದೆ ಚಾಮರಾಜನಗರ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಇಡೀ ಕರ್ನಾಟಕಕ್ಕೆ ಏನು ಅಂತ ಗೊತ್ತು, ಆದರೆ ನಮ್ಮೂರಿಗೆ ನಾನೇನು ಅನ್ನೋದು, ನಾನೇನು ಮಾಡ್ದೇ ಇರ್ಬೋದು, ಬಟ್ ಏನಾಗಿದ್ದೀನಿ ಅನ್ನೋದು ಯಾರಿಗೂ ಗೊತ್ತಿಲ್ಲದೇ ಇರಲೂಬಹುದು. ಆದರೆ ಹೈಯೆಸ್ಟ್ ಡಿಗ್ರಿ. ಸೊ ಏನು ಮಾಡಬೇಕು ಅಂದರೆ ಕಾಲ ಕಾಲಕ್ಕೆ ಏನು ಮಾಡಬೇಕು ಅದನ್ನು ನಾವು ಮಾಡೇ ಮಾಡ್ತೀವಿ.
ನಂತರ ಹಳೆ ವಿದ್ಯಾರ್ಥಿ ಹಾಗೂ ಸ್ಥಳೀಯ ನಿವಾಸಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶೈಲೇಶ್, ಮಕ್ಕಳಲ್ಲಿ ಅದ್ಭುತ ಶಕ್ತಿ ಅಡಗಿರುತ್ತದೆ. ಶಿಕ್ಷಕರು ಕಾಲಕಾಲಕ್ಕೆ ನೀಡುವ ಸಲಹೆ ಸೂಚನೆಗಳನ್ನು ಪಾಲಕರು ಪಾಲಿಸುವ ಮೂಲಕ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸಬೇಕು ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಮೊದಲನೇದಾಗಿ ಈ ಕಾರ್ಯಕ್ರಮ, ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೀಬೇಕು ಅನ್ನುವಂಥದ್ದು ಶಿಕ್ಷಕರ ಒಂದು ಆಸೆಯಾಗಿತ್ತು ಮತ್ತು ಮಕ್ಕಳ ಒಂದು ಪ್ರತಿಭೆಯನ್ನ ಅನಾವರಣ ಮಾಡಲಿಕ್ಕೋಸ್ಕರ ತುಂಬಾ ವರ್ಷಗಳಿಂದ ಅದ್ದೂರಿಯಾದಂತಹ ಕಾರ್ಯಕ್ರಮವನ್ನ ನಡೆಸಲಿಲ್ಲ. ಅದರಿಂದ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ಸತತವಾಗಿ ಒಂದು ತಿಂಗಳಿನಿಂದ ಶ್ರಮಪಟ್ಟು ಎಲ್ಲರೂ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ನಿನ್ನೆ ದಿನ ಅದ್ಭುತವಾದಂತಹ ಒಂದು ಕ್ರೀಡಾಕೂಟವನ್ನ ನಡೆಸಿಕೊಟ್ಟಿದ್ದಾರೆ. ಇವತ್ತು ಒಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ. ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳು ತುಂಬಾ ಸಣ್ಣ ಮಕ್ಕಳು, 1ರಿಂದ 7ನೇ ತರಗತಿ ಓದುವಂತ ಮಕ್ಕಳು, ಇವರನ್ನು ನೀವು ಹೈಸ್ಕೂಲ್ ಮಕ್ಕಳ ತರ ಹಿಡಿದು ಕೂರಿಸ್ಲಿಕ್ಕಾಗಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ ಅಂದ್ರೆ ಮಕ್ಕಳನ್ನ ಫ್ರೀ ಆಗ್ಬಿಟ್ಟಿದೀವಿ, ಅವ್ರ ಪೇರೆಂಟ್ಸ್ ನ ಹಿಡಿದು ಕೂರಿಸ್ಕೊಂಡಿದೀವಿ. ಪ್ರೈಮರಿ ಮಕ್ಕಳನ್ನ ಹಿಡಿದು ಕೂರ್ಸಕ್ಕಾಗಲ್ಲ ಅಂತ ಅವರ ಪೇರೆಂಟ್ಸ್ ನ ಹಿಡಿದು ಕೂರಿಸ್ಕೊಂಡಿದೀವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಬೆಳಗಿನಿಂದ ನೋಡ್ತಾ ಇದ್ರಿ, ಗ್ರಾಮಸ್ಥರಿಗಾಗಿ, SDMC ಅವರಿಗಾಗಿ ಮನರಂಜನಾ ಆಟಗಳನ್ನ ಶಿಕ್ಷಕರು ಏರ್ಪಡಿಸಿ ನಂತರ ಈಗ ಒಂದು ಸಭಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ
ನಂತರ ಮಾತನಾಡಿದ ಕೂಡಿಗೆ ಕ್ಲಸ್ಟರ್ ಸಿಆರ್ಪಿ ಶಾಂತಕುಮಾರ್, ಮಕ್ಕಳು ಉತ್ತಮ ಪ್ರಜೆಗಳಾಗಲು ಭವ್ಯ ಭಾರತದ ಪರಂಪರೆಯನ್ನು ತಿಳಿಸುವುದು ಮುಖ್ಯ. ಮಗುವಿಗೆ ಪಾಠ ಕಲಿಸುವುದರ ಜೊತೆಗೆ ಮಗುವಿನ ನೋಟ ಬದಲಾಯಿಸುವ ಗುರಿ ನಮ್ಮಲ್ಲಿ ಇರಬೇಕು. ಮಗುವಿಗೆ ಅನ್ನದ ಅರಿವು ಮೂಡಿಸಬೇಕು. ಕನ್ನಡ ಭಾಷೆಯ ಜೊತೆಗೆ ಬೇರೆ ಭಾಷೆಗಳನ್ನು ಸ್ವೀಕರಿಸುವುದರ ಮೂಲಕ ಕನ್ನಡಕ್ಕೆ ಅಗ್ರಸ್ಥಾನ ನೀಡಬೇಕೆಂದು ಇದೇ ಸಂದರ್ಭ ತಿಳಿಸಿದರು.
ನಮ್ಮ ನಿಮ್ಮೆಲ್ಲರ ಶಾಂತಿಯ ಪ್ರಗತಿಯಲ್ಲಿ ಶಾಲೆಯ ಶಿಕ್ಷಕರೊಂದಿಗೆ ಶಾಲೆಯ SDMC, Basaveshwara ದೇವಸ್ಥಾನ ಸಮಿತಿ, ಹಿರಿಯ ವಿದ್ಯಾರ್ಥಿಗಳ ಬಳಗ, ದಾನಿಗಳು, ಗ್ರಾಮಸ್ಥರು, ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಹಾಗೂ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಶಾಲೆಯನ್ನು ಮುನ್ನಡೆಸುತ್ತಿರುವ ಸಹೃದಯರು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಶಾಲೆಯು ಶಾಲಾ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಸಂಭ್ರಮದಿಂದ ಆಚರಿಸಿಕೊಳ್ಳುತ್ತಿದೆ.
ನಂತರ ಮಾತನಾಡಿದ ಶಾಲಾ ಮುಖ್ಯ ಶಿಕ್ಷಕಿ ರೇಣುಕಾ, ನಮ್ಮ ಶಾಲೆಯಲ್ಲಿ ನಮ್ಮ ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುತ್ತಿದ್ದು, ಚಿತ್ತಾರ, ಮೂಲೆ ಕಲೆ ಮತ್ತು ಕರಕುಶಲ ಇಲ್ಲಿ ಮಕ್ಕಳು ಬಣ್ಣಗಳ ಲೋಕಗಳಲ್ಲಿ ವಿವರಿಸಿದರು.
ಮುಂದಾಳತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಈ ದಿನ ಈ ಕಾರ್ಯಕ್ರಮವನ್ನು ನಮ್ಮ ಶಿಕ್ಷಕರೆಲ್ಲರ ಸಹಕಾರದೊಂದಿಗೆ, ಗ್ರಾಮಸ್ಥರ ಸಹಕಾರದೊಂದಿಗೆ, ಹಿರಿಯ ವಿದ್ಯಾರ್ಥಿ ಬಳಗದವರೆಲ್ಲರ ಸಹಕಾರದೊಂದಿಗೆ, ನಂತರ ನಮ್ಮ SDMC ಅವರು, ಶಿಕ್ಷಕರು, ಪ್ರತಿ ನಾಲ್ಕು ಗ್ರಾಮಗಳು ಮಲ್ಲೇನಹಳ್ಳಿ, ಬ್ಯಾಡಗೊಟ್ಟ, ಸೀಗೆಹೊಸೂರು, ಉದುಗೂರು, ಈ ಎಲ್ಲ ಗ್ರಾಮಸ್ಥರ ಸಹಕಾರದೊಂದಿಗೆ, ಮುಖ್ಯವಾಗಿ ನಮ್ಮ BRC ಅವರಾದಂಥ ಮಂಜೇಶ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಸುಂದರ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಾವು ಇವತ್ತು ಆಯೋಜಿಸಿದ್ದೇವೆ ಅಂದರೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
ತ್ಯಾಜ್ಯ ವಸ್ತುಗಳಿಂದ ಉಪಯುಕ್ತ ವಸ್ತುಗಳ ತಯಾರಿಕೆ, ಕಾಗದದ ವಿನ್ಯಾಸಗಳು ಮತ್ತು ಚಿತ್ರಕಲೆಯ ಮೂಲಕ ತಮ್ಮ ಕಲ್ಪನಾ ಶಕ್ತಿಯನ್ನು ಪ್ರದರ್ಶಿಸಿದರು. ಆಟ ಪಾಠ, ಜನಪದ ಕಲೆಗಳಿಗೆ ಒತ್ತು ನೀಡುವ ಉದ್ದೇಶದಿಂದ ಕೋಲಾಟ, ಜನಪದ ನೃತ್ಯ ಮತ್ತು ಸ್ಥಳೀಯ ಆಟಗಳ ಮೂಲಕ ಮನೋರಂಜನೆಯೊಂದಿಗೆ ಸಾಂಸ್ಕೃತಿಕ ಅರಿವು ಮೂಡಿಸಲಾಯಿತು ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಶಾಲಾ ಮುಖ್ಯ ಶಿಕ್ಷಕಿ ರೇಣುಕಾ, ಮುಖ್ಯ ಅತಿಥಿಗಳಾದ ಶೈಲೇಶ್, ಚಂದ್ರಮತಿ, ಕುಡಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮಿ, ರವಿ, ಸ್ಥಳೀಯರಾದ ಪ್ರಕಾಶ್, ಗಣೇಶ್, ದಿನೇಶ್, ಮಹದೇವಿ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಗ್ರಾಮದ ದಾನಿಗಳಾದ ನಾಗರಾಜ್ ಸರ್ ಅವರ ಸುಪುತ್ರರಾದ ಶೈಲರಾದ ಶ್ರೀ ದಿನೇಶ್ ಅವರು ಮತ್ತು ಹಿರಿಯ ವಿದ್ಯಾರ್ಥಿ ಬಳಗದ ಅಧ್ಯಕ್ಷರಾದ ಶ್ರೀಮತಿ ಮಹಾದೇವಿಯವರು ಶ್ರೀಯುತ ಬಸವರಾಜ್.
ಮೇಡಮ್, ಮೇಡಮ್, ಇದು ಕೊಡಿ. ಮೇಡಮ್, ಬನ್ನಿ.